ಗೀತಜ್ಞಾನ ಯಜ್ಞದೊಳಗೆ ಭಗವದ್ಗೀತೆಯ ಸಾರವನ್ನು ನಾವುಗಳೆಲ್ಲ ಸೇರಿಕೊಂಡು ಕಲಿಯಬೇಕು ಗೀತೆಯ. ವಿಶ್ವರೂಪ ತೋರಿದಂಥ ಕೃಷ್ಣದೇವರ ಕಥೆಯಿದು. ಮಥುರೆಯಲ್ಲಿ ಜನ್ಮ ತಾಳಿ ನಂದಗೋಕುಲದಲ್ಲಿ ಬೆಳೆದು ಬಾಲಲೀಲೆಯಾಡಿದಂಥ ಮುದ್ದು ಬಾಲ ಕೃಷ್ಣನೇ, ವಿಶ್ವರೂಪ ತೋರಿದಂಥ ಕೃಷ್ಣದೇವರ ಕಥೆಯಿದು. ಮುದ್ದು ಕೃಷ್ಣ ಕಳ್ಳ ಕೃಷ್ಣ ಬೆಣ್ಣೆ ಕದ್ದು ಮೊಸರು ಮೆದ್ದು ಕಾಲು ಜಾರಿ ಬಿದ್ದು ಎದ್ದು ಬಂದ ಚೆಂದ ಕೃಷ್ಣನೇ, ವಿಶ್ವರೂಪ ತೋರಿದಂಥ ಕೃಷ್ಣದೇವರ ಕಥೆಯಿದು. ಪೂತನಿಯ ಸಂಹಾರ ಮಾಡಿ ಕಾಳಿಂಗ ಮರ್ದನವನ್ನು ಗೈದು ತಾಯಿಗೆ ಬಾಯಲಿ ಜಗವ ತೋರಿ ತನ್ನ ಮಹಿಮೆಯ ಸಾರಿದ ವಿಶ್ವರೂಪ ತೋರಿದಂಥ ಕೃಷ್ಣದೇವರ ಕಥೆಯಿದು. ಕುರುಕ್ಷೇತ್ರ ಯುದ್ಧದಲ್ಲಿ ಗೀತೆಯನ್ನುಪದೇಶ ಮಾಡಿ ಪಾರ್ಥನಿಗೆ ಸಾರಥಿಯಾಗಿ ವಿಶ್ವರೂಪ ತೋರಿದ. ವಿಶ್ವರೂಪ ತೋರಿದಂಥ ಕೃಷ್ಣದೇವರ ಕಥೆಯಿದು. ಗೀತಜ್ಞಾನ ಯಜ್ಞದೊಳಗೆ ಭಗವದ್ಗೀತೆಯ ಸಾರವನ್ನು ನಾವುಗಳೆಲ್ಲ ಸೇರಿಕೊಂಡು ಕಲಿಯಬೇಕು ಗೀತೆಯ. ವಿಶ್ವರೂಪ ತೋರಿದಂಥ ಕೃಷ್ಣದೇವರ ಕಥೆಯಿದು. ವಿಶ್ವರೂಪ ತೋರಿದಂಥ ಕೃಷ್ಣದೇವರ ಕಥೆಯಿದು. ಹರಿ ಓಂ.